ಇವತ್ತು ಅವ್ರ ಬಗ್ಗೆ ನಾನು ವಿಶೇಷವಾಗಿ ನಿಮ್ಮ ಗಮನ ತರಬೇಕಂದ್ರೆ, ಇವತ್ತು ಅಧಿವೇಶನ ನಡೀತು. ಇಡೀ ರಾಜ್ಯದಲ್ಲಿ ಇಂಥ ಎಲ್ಲ ಮಳೆಯಿಂದ ತೊಂದರೆಯಾಗಿ ರಸ್ತೆಗಳು ಓಡಾಡ್ದಂಗಾಗಿ ದೊಡ್ಡ ಸಮಸ್ಯೆ ಇದೆ. ಅಧಿವೇಶನ ನಡೆಸಲಿಲ್ಲ. ಹೋಗಿ ಒಂದು ಕಡೆ ವಿಸಿಟ್ ಮಾಡಿದ್ರೆ ಅವ್ರು ಅಟ್ಲೀಸ್ಟ್ ಎಲ್ಲಿ ಹಾನಿಯಾಗೈತೆ ಅಲ್ಲಿ. ನಿನ್ನೆ ಮಾನ್ಯ ಪ್ರಧಾನಮಂತ್ರಿಗಳು ವಯನಾಡಿಗೆ ನಿನ್ನೆ ಭೇಟಿ ಕೊಡ್ತಾರೆ. ಕರ್ನಾಟಕದಂತೂ ಎಲ್ಲಿಯೂ ಕೂಡ ಭೇಟಿ ಕೊಡಲಿಲ್ಲ ಬಿ ಜೆ ಪಿಯವರು. ಅಂದರೆ ರಾಜಕಾರಣನೇ ಇಂಪಾರ್ಟೆಂಟ್. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ಪಾದಯಾತ್ರೆ ಮಾಡಿದರು. ಯಾವ ಯಾವ ಪುರುಷಾರ್ಥಕ್ಕೆ, ಯಾವ ಕೆಲಸಕ್ಕೆ? ಅವರ ಧರ್ಮಪತ್ನಿಯವರು ನನ್ನ ರಾಜಕೀಯ ಜೀವನದಲ್ಲಿ ಅವ್ರ ಪಾಪ ಹೊರಗೆ ಸಹಿತ ಬರೋಂಗಿಲ್ಲ. ಅವ್ರನ್ನ ಆ ವಿಚಾರದಲ್ಲಿ ಎಳೆದು ತೊಗೊಂಬರೋದು, ಅವ್ರ ಹೆಸರನ್ನ ಮುಂಚೂಣಿ ಮಾಡ್ತಕ್ಕಂಥದ್ದು, ಅವರ ಜನಪ್ರಿಯತೆಯನ್ನು ಕುಗ್ಗಿಸ್ಬೇಕು ಅನ್ನೋಂಥ ಪ್ರಯತ್ನ ಮಾಡ್ತಕ್ಕಂಥದ್ದು, ಇದೇ ನಾವು ಶೋಭೆ ತರುತ್ತಾ?
ಸರ್ ಈಗ
ಈಗ ವಾಲ್ಮೀಕಿ ಹಗರಣ ಮುಂದೆ ಮಾಡಿದರು. ವಾಲ್ಮೀಕಿ ಹಗರಣದಲ್ಲಿ ನಾವು ಎಲ್ಲೂ ಹಿಂದೆ ಮುಂದೆ ಮಾಡಲಿಲ್ಲ. ಕ ಕಡ್ಡಾಯವಾಗಿ ಅವರು ರಾಜೀನಾಮೆ ಪಡೆದು ಕೇಸ್ ಫೈಲ್ ಮಾಡಿ ಒಂದು sixty seventy percent amount recovery ಮಾಡಿದ್ವಿ. ತಪ್ಪು ಮಾಡಿದವರು ಶಿಕ್ಷೆ ಆಗಲಿ ಅಂತ ಹೇಳಿದ್ವಿ. ಎದನ್ನು ನಾವು ಮುಚ್ಚಿಟ್ಟೇವೆ ಹೇಳ್ರಿ? ಅವ್ರ ಹಗರಣಗಳ ಒಂದು ಇಪ್ಪತ್ತದ, ಅದ್ರ ಬಗ್ಗೆ ಮಾತನಾಡೋದಲ್ಲ.
ಸರ್ ಈಗ ಬಿಜೆಪಿಯಲ್ಲಿ ಎಲ್ಲವೂ ಸರಿ ಇಲ್ಲ ಅಂತ ಹೇಳ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಒಂದ್ ಕಡೆ ರಮೇಶ್ ಜಾರಕಿಹೊಳಿ, ಯತ್ನಾಳ್ ಅವರು ಅವರು ಅಲ್ಲ ಅವರು ಕೂಡ ಪಾದಯಾತ್ರೆ ಮಾಡಕ್
ಇಲ್ಲ, ಅವ್ರದ್ದು ಏನಾಗೈತಿ, ಇಲ್ಲ ಮೂರು ಭಾಗ ಇದೆ ಅಲ್ಲಿ. ಒಂದು ಒರಿಜಿನಲ್ ಬಿ ಜೆ ಪಿ, ನಂತರ ಸೇರ್ಪಡೆ ಆದವ್ರು ಒಂದಿಷ್ಟು ಮಂದಿ, ನಂತರ ಇವರಿಬ್ಬರು ಬೇಡ ಅಂತ ತಿಳ್ಕೊಂಡು ಹೇಳಿ ನ್ಯೂಟ್ರಲ್ ಒಂದು ಟೀಮ್ ಇದೆ.
ಹಾಂ ಹಾಂ ಸರ್.
ಅದ್ರ ಕೂಡ ಮತ್ತೆ ಎಡಿಷನ್ ಅದ. ಮತ್ತೆ ಒಂದು ಯಡಿಯೂರಪ್ಪ ಸಾಹೇಬ್ರದ್ದು ಒಂದು ಟೀಮು, ಅದರೊಳಗೆ ಮಂತ್ರಿ ಯಾರು ಮಾಡಲಿಲ್ಲ ಕೇಂದ್ರದಾಗ ಅವ್ರದ್ದೊಂದು ಟೀಮ್ ಆಗೈತಿ. ಆನಂತರ ಯತ್ನಾಳ್ ಸಾಹೇಬರು, ರಮೇಶ್ ಜಾರಕಿಹೊಳಿ ಅವರು ಉತ್ತರ ಕರ್ನಾಟಕದಾಗ ನಮ್ಮನ್ನು ಕೇಳಂಗೆ ಇಲ್ಲ ಅವ್ರು ಅಂತ ತಿಳ್ಕೊಂಡು ಹೇಳಿ ಇವ್ರದ್ದೊಂದು ಟೀಮ್ ಆಗೈತಿ.
ಅಲ್ಲ, ಅವ್ರ ಪಾದಯಾತ್ರೆ
ಅವ್ರ ಟೀಮ್ ಬಗ್ಗೆ ನಾವು ಡಿಸ್ಕಸ್ ಮಾಡಲ್ಲ, ಅವ್ರ ಪಾರ್ಟಿ ಅದು, ಅದ್ರ ಬಗ್ಗೆ ನಾವು ಟೀಕೆ ಟಿಪ್ಪಣಿ ಮಾಡೋಕೆ ಹೋಗೋದಿಲ್ಲ. ಯತ್ನಾಳ್ ಸಾಹೇಬ್ರು ಏನು ಹೇಳಿದರು? ಇವತ್ತು ಕೇವಲ ನೀವು ಕಾಂಗ್ರೆಸ್ನವ್ರ ವಿರುದ್ಧ ಹೋರಾಟ ಮಾಡೋದಲ್ಲ, ನೀವು ನಮ್ಮ ತಟ್ಟೆಯೊಳಗೂ ಹೆಗ್ಗಣ ಬಿದ್ದೈತಿ, ಆ ಹೆಗ್ಗಣದ ಬಗ್ಗೆನೂ ವಿಚಾರಣೆ ಆಗ್ಬೇಕು ಅಂತ ಹೇಳಿದ್ರು. ಹೆಗ್ಗಣ ಯಾವ ಅನ್ನೋದು ಅವ್ರು ಹೇಳ್ಬೇಕು. ಇವತ್ತನೇ ಹೇಳ್ಬಿಡ್ತೀವಿ, ಈ ರಾಜ್ಯದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯವ್ರು ಮುಖ್ಯಮಂತ್ರಿಯಾಗಿ ಹದಿನೈದು ಬಜೆಟ್ ಕೊಟ್ರ, ಎಲ್ಲಾರ ಒಂದು ಕಪ್ಪು ಚುಕ್ಕೆ ತೋರಿಸ್ರಿ, ಏನಾರು ಮಾಡಿ ಇವ್ರಿಗೆ ತಲೆ ಕಟ್ಬೇಕಂತ ಹೊಂಟೀರಿ. ರಾಜ್ಯಪಾಲರು ಇವತ್ತು ಸಂವಿಧಾನಾತ್ಮಕವಾಗಿ ರಾಜ್ಯಪಾಲರು ಯಾವುದಕ್ಕೂ ನೋಟಿಸ್ ಕೆಲವು ಕೊಡಬೇಕು, ಕೆಲವು ಹಿಂದೆ ಸನ್ಮಾನ್ಯ ಎಸ್ ಆರ್ ಬೊಮ್ಮಾಯಿ ಸಾಹೇಬ್ರ ಒಂದು ಏನು ತೀರ್ಪು ಬಂತು, ಅಲ್ಲಿದ್ದ ಯಾರೂ ರಾಜ್ಯಪಾಲರು ನೋಟಿಸ್ ಕೊಡ್ದನ್ನು ಬಿಟ್ಬಿಟ್ರು. ಇವತ್ತು ನ್ಯಾಯಾಂಗಕ್ಕೆ ಹೋದ್ರೆ ನಮ್ಗೆ ತೊಂದರೆ ಆಕತ್ತೆ ಅಂದ್ಬಿಟ್ರು. ಮಾಜಿ ಮುಖ್ಯಮಂತ್ರಿ ಆದಂಥ ಎಸ್ ಆರ್ ಬೊಮ್ಮಾಯಿ ಸಾಹೇಬ್ರ ಒಂದು ಜಡ್ಜ್ಮೆಂಟ್ ಏನಿದೆ ಅದು ಸಂವಿಧಾನಕ್ಕೆ ಒಂದು ಬೈಬಲ್ ಇದ್ದಂಗೆ, ಅದ್ರ ಪ್ರಕಾರನ ನಾವೆಲ್ಲ ನಡ್ಕೋಬೇಕಾಗತ್ತೆ. ಅದನ್ನ ಬಿಟ್ಟು ಇವ್ರು ಏನೋ ಒಂದು ಎನ್ಕ್ವೈರ್ ಮಾಡಿ ಸರ್ಕಾರ ತೆಗೆದು ಬಿಡ್ತೇವೆ ಅಂತ ಯಾರಿಗೂ ಸಾಧ್ಯ ಇಲ್ಲ. ಇವತ್ತೊಂದು ಬ ಉದಾಹರಣೆಗೆ ಬರ್ರಿ ನೀವು, ಒಂದು ಗ್ರಾಮ ಪಂಚಾಯತಿ ಇರುತ್ತೆ, ಹದಿನೈದು ಮೆಂಬರ್ ಇದ್ದು ಒಂದು ಹತ್ತು ಮಂದಿ ಮೆಜಾರಿಟಿ ಇತ್ತಂದ್ರೆ ಗ್ರಾಮ ಪಂಚಾಯತಿ ಅಧ್ಯಕ್ಷ ಇಳ್ಸೋಕ್ಕಾಗಲ್ಲ. ಅದೇ ಮಹಾನಗರ ಪಾಲಿಕೆಯಲ್ಲಿ ಆಗೋದಲ್ಲ, ನಗರಸಭೆಯಲ್ಲಿ ಆಗೋದಿಲ್ಲ, ಪುರಸಭೆಯಲ್ಲಿ ಆಗೋದಿಲ್ಲ.
ಹಂಗೆ ಒಬ್ಬ ಮುಖ್ಯಮಂತ್ರಿಗಳು ಸರಳ ರಾಜೀನಾಮೆ ಕೊಡೋಕೆ ಸಾಧ್ಯ ಇದೆನಾ? ನೂರ ಮೂವತ್ತಾರು ಸ್ಥಾನ ಗೆದ್ದೇವಿ. ಇವರೇನೋ ಆಪರೇಷನ್ ಲೋಟಸ್ ಗಿಟಸ್ ಮಾಡ್ತಿದ್ರ, ಅಂಥದಕ್ಕೆ ಏನೂ ಅವಕಾಶ ಇಲ್ಲ ಅಂತ ಹೇಳಿ ಇಂಥ ಕೆಟ್ಟ ಹೆಸರು ತರಕೊಂಡ್ರ. ಅದಕ್ಕೆ ಒಂದು ಹೇಳ್ಬಿಡ್ತೀನಿ, ಸುಭದ್ರ ಸರ್ಕಾರ ರೀತಿ ಸರ್ಕಾರ ಡೆವಲಪ್ಮೆಂಟ್ ಕತೆ. ಇವತ್ತು ನೋಡಿ ಭಾಳ ದೊಡ್ಡ ನೋವಾಗಿದ್ದು ಇವತ್ತು ನನಗೆ ತುಂಗಭದ್ರಾ ಡ್ಯಾಮಿಂದ ಗೇಟ್ ನಂಬರ್ ನೈನ್ಟೀನ್ ಇವತ್ತೇನು ಆ ಚೈನ್ ಕಟ್ಟಾಗಿದೆ. ಇವತ್ತೆಲ್ಲ ಡ್ಯಾಮ್ಗಳನ್ನು ನಾನು ಮುಖ್ಯಮಂತ್ರಿಗಳು ಒತ್ತಾಯ ಮಾಡ್ತೇನೆ, ನೀರಾವರಿ ಸಚಿವರಿಗೆ ಒತ್ತಾಯ ಮಾಡ್ತೇನೆ, ಎಲ್ಲ ಡ್ಯಾಮ್ಗಳು ಉಳಿದ್ರೆ ಮಾತ್ರ ನಮಗೆ ಉಳಿಯೋಕೆ ಸಾಧ್ಯ ಇದೆ. ಇವತ್ತು ಮಲಪ್ರಭಾ ಇರದೇ ಇದ್ರೆ ಹುಬ್ಳಿ ಧಾರವಾಡ ಏನಾದೀತು, ಧಾರವಾಡ ಜಿಲ್ಲೆ ಏನಾದೀತು, ಗದಗ ಜಿಲ್ಲೆ ಏನಾದೀತು, ಬಾಗಲಕೋಟೆ ಜಿಲ್ಲೆ ಏನಾದೀತು ಅನ್ನುವಂಥ ನೋವು ನಮ್ಮನ್ನು ಕಾಡ್ತೈತಿ. ಇವ್ರು ಯಾವ್ದ್ರೂ ನೋವು ಇಲ್ಲ, ಬರೇ ರಾಜಕೀಯ, ಹೊತ್ತೊಂಡ್ರೆ ರಾಜಕೀಯ. ಇಲ್ಲಿ ನೀವು ರಾಜಕಾರಣ ಮಾಡೋಕೆ ನಿಮ್ಗೆ ಇಲೆಕ್ಷನ್ ಇತ್ತಲ್ಲ ಮೊನ್ನೆ ಲೋಕಸಭೆ, ನೀವು ಗೆದ್ದಾಗಿದೆ, ಕೇಂದ್ರದ ಮಂತ್ರಿ ಆಗಿರಿ. ಟ್ವೆಂಟಿ ಫೋರ್ ಇಂಟು ಸೆವೆನ್ ರಾಜಕಾರಣ ಅಲ್ಲ, ನೀವು ವಿರೋಧ ಪಕ್ಷ ಆಗಿ ಸಲಹೆಯನ್ನು ಕೊಡಬೇಕು.